ಮತ್ತು ತಮಗೆಲ್ಲರಿಗೂ ನಮಸ್ಕಾರಗಳು. ಸಂತರು, ಶರಣರು ಇವರು ನಮಗೆಲ್ಲರಿಗೂ ಬದುಕುವುದನ್ನು ಕಲಿಸಿದವರು. ನಾವು ಬದುಕನ್ನು ಪಡೆದು ಬಂದೇವಿ. ಈ ಬದುಕನ್ನು ಹೇಗೆ ಬದುಕಬೇಕು ಅನ್ನುವುದನ್ನು ಸಂತರಿಂದ, ಶರಣರಿಂದ ಕಲಿಬೇಕಾಗ್ತದೆ. ನಾವೆಲ್ಲರೂ ಮನುಷ್ಯರು ಬಹಳ ಕಲ್ತೀವಿ, ನಮಗೆಲ್ಲ ಗೊತ್ತೈತಿ ಅಂತ ಅಂತೀವಿ. ಆದ್ರೆ ಈ ಸಾಮಾನ್ಯ ಪ್ರಾಣಿ ಪಕ್ಷಿಗಳಿಗೆ ಹೋಲಿಸಿದ್ರೆ ಮನುಷ್ಯ ಇನ್ನೂ ಬದುಕಾಕನೇ ಕಲ್ತಿಲ್ಲ ಅಂತ ಅನಿಸ್ತದೆ. ನೋಡ್ರಿ, ಇಷ್ಟು ಎಷ್ಟೋ ಲಕ್ಷ ಲಕ್ಷ ಕೋಟಿ ಕೋಟಿ ಪಕ್ಷಿ ಪ್ರಾಣಿಗಳದಾವ, ಅವು ಯಾವೂ ನ್ಯಾಯ ಪಂಚಾಯಿತಿ ಮಾಡಿಲ್ಲ, ಅವಕ್ಕೆ ಯಾವಕ್ಕೂ ಕೋರ್ಟ್ ಇಲ್ಲ, ಕಚೇರಿ ಇಲ್ಲ, ಮತ್ತು ಅವು ಯಾವೂ ಸಾಲಿ ಕಲ್ತಿಲ್ಲ. ಆದರೆ ಈ ಮನುಷ್ಯ ಎಲ್ಲ ಕಲ್ತಾನ, ಆದರೆ ಎಷ್ಟು ನ್ಯಾಯ ಪಂಚಾಯಿತಿಗಳನ್ನು ಮಾಡಿಕೊಂಡ. ಒಂದು ಪಕ್ಷಿ ಪ್ರಾಣಿನೂ ಸಹಿತ ಜೈಲಕ್ಕೆ ಹೋಗಿಲ್ಲ. ಇವು ಮನುಷ್ಯ ಜೈಲಕ್ಕೆ ಹೋಗುವುದನ್ನೇ ತನ್ನ ದೊಡ್ಡತನ ಅಂತ ತಿಳ್ಕೊಳ್ತಾನೆ. ಇವು ಎಂಥವು ಇರಬೇಕು ನೋಡ್ರಿ. ಅವು ಯಾವ ಆರೋಗ್ಯ ಕೆಡಿಸ್ಕೊಳ್ಳೋದಿಲ್ಲ, ಸಂಬಂಧಗಳನ್ನು ಕೆಡಿಸಿಕೊಳ್ಳೋದಿಲ್ಲ. ಮನುಷ್ಯ ಇಷ್ಟೆಲ್ಲ ಓದ್ತಾನ, ಕೇಳ್ತಾನ, ಮತ್ತು ತನ್ನ ದೋಷದಿಂದ ಆತ ಬಳಲ್ತಾ ಇರ್ತಾನೆ. ಇದು ಯಾಕೆ ಹೀಗಾಗ್ತೈತಿ ಅಂದ್ರೆ ನಾವು ಇನ್ನೂ ಸರಿಯಾಗಿ ಬದುಕುವುದನ್ನು ಕಲ್ತಿಲ್ಲ ಅಂತ ಅದರ ಅರ್ಥ. ಅದಕ್ಕಾಗಿಯೇ ನಾವು ಮಹಾತ್ಮರಿಂದ ಬದುಕುವುದನ್ನು ಕಲಿಬೇಕು. ಆ ಜ್ಞಾನ ನಮಗೆಲ್ಲ ಅವರು ಕೊಡ್ತಾರೆ. ನಾವು ವ್ಯಕ್ತಿಗಳನ್ನು ನೋಡಬಾರದು, ಅವರಲ್ಲಿರುವಂಥ ಜ್ಞಾನವನ್ನು ನೋಡಬೇಕು. ವ್ಯಕ್ತಿಗಳು ಬೇರೆ ಬೇರೆ ಇರಬಹುದು, ಆದರೆ ಜ್ಞಾನ ಬೇರೆ ಬೇರೆ ಇರುವುದಿಲ್ಲ.
ಈಗ ಮಣ್ಣಿನ ಪಣತೆ ಇರ್ತದ, ಬಂಗಾರದ ಪಣತೆ ಇರಬಹುದು. ಅದರಲ್ಲಿ ಬೆಳಗುವಂಥ ದೀಪ ಏನು ಮಣ್ಣಿಂದು ಅಲ್ಲ ಮತ್ತು ಬಂಗಾರದನೂ ಅಲ್ಲ. ಪಣತೆಗಳು ಹಳಿದಾಗ್ತವ, ಹೊಸದಿರ್ತಾವ. ಆದರೆ ಒಳಗಡೆ ಜ್ಯೋತಿ ಅದು ಹೊಸದೈತಿ, ಈ ಜ್ಯೋತಿ ಹಳಿದೈತಿ ಅಂತ ಹಿಂಗೇನ್ರಿ ಅದ ಏನು? 100 ವರ್ಷದ ಪಣತೆ ಅದ ಅಂತ ಹೇಳಬಹುದು. ಆದ್ರೆ ಆ ಪಣತಿ ಒಳಗೆ ಬೆಳಗುವಂಥ ಜ್ಯೋತಿ 100 ವರ್ಷದೈತಿ, 1000 ವರ್ಷದೈತಿ ಅಂತ ಯಾರು ಹೇಳ್ತಾರೆ ಏನು? ಪಣತೆಗೆ ಆಯುಷ್ಯ ಅದ, ದೀಪಕ್ಕೆ ಜ್ಯೋತಿಗೆ ಆಯುಷ್ಯ ಇಲ್ಲ. ಪಣತೆ ನಾಶ ಆಗಿ ಹೋಗ್ತದ, ಆದರೆ ಜ್ಯೋತಿ ನಾಶ ಆಗಿ ಹೋಗುವುದಿಲ್ಲ. ಹಾಗೆ ವ್ಯಕ್ತಿಗಳಿಗೆ ಆಯುಷ್ಯ ಅದ, ಅವರಲ್ಲಿರುವಂಥ ಜ್ಞಾನಕ್ಕೆ ಆಯುಷ್ಯ ಇಲ್ಲ. ವ್ಯಕ್ತಿಗಳು ಇಂದು ಇರ್ತಾರ, ನಾಳೆ ನಾಶ ಆಗಿ ಹೋಗಬಹುದು, ಆದರೆ ಜ್ಞಾನ ನಾಶ ಆಗಿ ಹೋಗುವುದಿಲ್ಲ. ಆ ಜ್ಞಾನವನ್ನು ನಾವೆಲ್ಲ ಕಾಲ ಕಾಲಕ್ಕೆ ತಕ್ಕಂಗೆ ಪಡೆದುಕೊಳ್ಬೇಕಾಗ್ತದೆ.